ಅನ್ನೋದು ಪ್ರತಿಯೊಬ್ಬರ ಜೀವನದ ಮಹತ್ತರ ಘಟ್ಟ. ಸಿಂಗಲ್ ಆಗಿದ್ದವರು ಮಿಂಗಲ್ ಆಗುವ ಸುಮಧುರ ಕ್ಷಣ. ನಾನು ಇಂಥವರನ್ನ ಮದುವೆ ಆಗ್ಬೇಕು, ಹೀಗೆ ಮದುವೆ ಆಗ್ಬೇಕು, ಹಾಗ್ ಮದುವೆ ಆಗ್ಬೇಕು ಅಂತ ಹತ್ತಾರು ಕನಸು ಕಟ್ಟಿಕೊಂಡಿರ್ತಾರೆ. ಮದುವೆಗೆ ಮುಹೂರ್ತ ಫಿಕ್ಸ್ ಆದ್ರಂತೂ ಮುಗಿದೇ ಹೋಯ್ತು, ಸ್ವರ್ಗಕ್ಕೆ ಮೂರೆಗೇನು ಅನ್ನೋ ಖುಷಿಯಲ್ಲಿರ್ತಾರೆ. ಇವರಿಬ್ರು ಕೂಡ ಇದೇ ಖುಷಿಯಲ್ಲಿದ್ರು. ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು ಹತ್ತಾರು ಕನಸು ಕಟ್ಕೊಂಡಿದ್ರು. ಗುರು ಹಿರಿಯರು ನಿಶ್ಚಯಿಸಿದಂತೆ ಇವತ್ತು ಮದುವೆ ಕೂಡ ನಡೆದಿತ್ತು. ಇನ್ನೇನು ರಿಸೆಪ್ಷನ್ಗೆ ರೆಡಿ ಆಗ್ಬೇಕು ಅನ್ನೋಷ್ಟರಲ್ಲಿ ನಡೆಯಬಾರದು ನಡೆದು ಹೋಗಿದೆ. ಮನಮೆಚ್ಚಿದ ಹುಡುಗಿಗೆ ಮೂರು ಗಂಟು ಹಾಕಿದ ಕೆಲವೇ ನಿಮಿಷಗಳಲ್ಲಿ ಗಂಡು ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದಾನೆ. ಸೊಸೆಯಾದವಳು ಹೊಸ್ತಿಲು ದಾಟಿ ಬರೋದ್ರೊಳಗೆ ಗಂಡ ಅನ್ನೋ ಸೌಭಾಗ್ಯವನ್ನೇ ಕಳ್ಕೊಂಡಿದ್ದಾರೆ.
ತಾಳಿ ಕಟ್ಟಿದ ಹದಿನೈದು ನಿಮಿಷಕ್ಕೆ ಹಾರಿ ಹೋಯಿತು ಜೀವಜ್ಯೋತಿ. ಕಲ್ಯಾಣ ಮಂಟಪದಲ್ಲಿ ಕುಸಿದು ಬಿದ್ದವ ಸೇರಿದ್ದು ಮಸನ. ಮದುವೆ ಅನ್ನೋದು ಏಳೇಳು ಜನ್ಮದ ಅನುಬಂಧ ಅಂತಾರೆ. ಬ್ರಹ್ಮದೇವ ಮೊದಲೇ ಹೊಸೆದು ಕಳಿಸಿದ ಬಂಧಾನು ಅಂತ ಹಾಡಿ ಹೊಗಳ್ತಾರೆ. ಆದ್ರೆ ಇವರ ಜೋಡಿಯ ಬಗ್ಗೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಏಳೇಳು ಜನ್ಮದ ಅನುಬಂಧ ಇರಲಿ, ಏಳು ಗಂಟೆಯೂ ಜೊತೆಯಾಗಿ ಬಾಳಲಿಲ್ಲ. ಉಸಿರಿರೋವರೆಗೂ ಜೊತೆಯಾಗಿರ್ತೀವಿ, ಏಳೇಳು ಜನ್ಮದಲ್ಲೂ ಖುಷಿ ಖುಷಿಯಾಗಿ ಇರ್ತೀವಿ ಅಂತ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದವರು ಹದಿನೈದೇ ನಿಮಿಷದಲ್ಲೇ ನರಕ ಅನುಭವಿಸಿದ್ದಾರೆ. ಈತನ ಹೆಸರು ಪ್ರವೀಣ್, ಹೆಣ್ಮಗಳ ಹೆಸರು ಪೂಜಾ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯವರು. ಇವತ್ತು ಇವರಿಬ್ಬರ ಮದುವೆ ಇತ್ತು. ನಂದಿಕೇಶ್ವರ ಕಲ್ಯಾಣ ಮಂಟಪದಲ್ಲಿ ಅಗ್ನಿಸಾಕ್ಷಿಯಾಗಿ ತಾಳಿಯನ್ನೂ ಕಟ್ಟಿದ್ದ. ಮಾಂಗಲ್ಯ ಧಾರಣೆ ಆಗ್ತಾ ಇದ್ದಂತೆ ಆರತೋಕ್ಷತೆಯ ಸಂಭ್ರಮ ಜೋರಾಗಿತ್ತು. ನವವಧುವರರನ್ನ ವೇದಿಕೆ ಮೇಲೆ ಕರ್ಕೊಂಡು ಬಂದು ಫೋಟೋ ಸೆಷನ್ ಶುರು ಮಾಡಿದ್ರು. ಇನ್ನು ಎರಡು ಮೂರು ಫೋಟೋ ಸಹ ತೆಗೆದಿರ್ಲಿಲ್ಲ. ಅಷ್ಟರಲ್ಲೇ ಪ್ರವೀಣ್ಗೆ ಕೈಕಾಲು ನಡುಕ ಶುರುವಾಗಿದೆ. ಎದೆ ನೋವು ಕಾಣಿಸ್ಕೊಳ್ತಾ ಇದ್ದಂತೆ ಆಸ್ಪತ್ರೆಗೆ ಕರ್ಕೊಂಡು ಹೊರಟಿದ್ದಾರೆ. ಆದರೆ ಅಷ್ಟರಲ್ಲಾಗಲೇ ವಿಧಿ ಮೋಸದಾಟ ಆಡಿಯಾಗಿತ್ತು. ಆಸ್ಪತ್ರೆ ಸೇರೋ ಮೊದಲೇ ಪ್ರವೀಣ್ನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು.
ಬದುಕು ಸೂತಕ.
ಪ್ರವೀಣ್ ಹಾಗೂ ಪೂಜಾ ಮದುವೆಗೂ ಮೊದಲೇ ಸಂಬಂಧಿಕರು. ಸೋದರ ಮಾವನ ಮಗಳ ಜೊತೆಗೆ ಮದುವೆ ನಿಶ್ಚಯಿಸಿದ್ರು. ಪ್ರವೀಣ್ ತಂದೆ ಶ್ರೀಶೈಲ್ ರಾಜ್ಯ ಸೈಕ್ಲಿಂಗ್ ಅಸೋಸಿಯೇಷನ್ನ ರಾಜ್ಯ ಕಾರ್ಯದರ್ಶಿ. ಇವರ ಹಿರಿಯ ಮಗನಾಗಿದ್ದ ಪ್ರವೀಣ್ ಖಾಸಗಿ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡಿಕೊಂಡಿದ್ದ. ಪೂಜಾ ಹಾಗೂ ಪ್ರವೀಣ್ ಒಟ್ಟಿಗೆ ಬೆಳೆದವರು. ಇವರ ಬಗ್ಗೆಯೂ ಎರಡು ಮನೆಯವರಿಗೆ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಬೇರೆ ಕಡೆ ಸಂಬಂಧ ಬೆಳೆಸುವುದೇಕೆ ಅಂತ ತಾವೇ ಕೊಟ್ಟು ತಗೊಳ್ಳೋ ಸಂಬಂಧ ಮಾಡಿದ್ರು. ಇನ್ನೇನು ಮದುವೆ ಆಗಿತ್ತು. ಆರತಕ್ಷತೆಯು ಮುಗಿದಿದ್ರೆ ಹೆಣ್ಣು ಗಂಡು ಮನೆ ಸೇರ್ತಿದ್ರು. ಆದ್ರೆ ಅಷ್ಟರಲ್ಲಾಗಲೇ ಭಗವಂತ ಚಲ್ಲಾಟವಾಡಿದ್ದಾನೆ. ಮದುವೆಗೆ ಮಾಡಿಸಿದ್ದ ಊಟವನ್ನ ಒಬ್ರು ಒಂದು ತುತ್ತು ತಿಂದಿಲ್ಲ. ವರ ಸಾವನ್ನಪ್ಪಿದ್ದಾನೆ ಅನ್ನೋದು ಗೊತ್ತಾಗುತ್ತಿದ್ದಂತೆ ಇಡೀ ಕಲ್ಯಾಣ ಮಂಟಪವೇ ಸ್ಮಶಾನದಂತಾಗಿದೆ. ಮದುವೆಗೆ ಬಂದವರೆಲ್ಲ ಹುಡುಗನ ಅಂತ್ಯಕ್ರಿಯೆಗೆ ಹೋಗುವಂತಾಗಿದೆ. ಒಟ್ನಲ್ಲಿ ಮದುವೆ ಬಗ್ಗೆ ಹತ್ತಾರು ಕನಸು ಕಟ್ಟಿಕೊಂಡ ಜೋಡಿ ಬಾಳಲ್ಲಿ ದೇವರು ಮೋಸದಾಟ ಆಡಿದ್ದು ಮಾತ್ರ ದುರಂತ. News bureau Umesh Koli, U K nine, Bagalkot.
ನನ್ನ ಬದುಕು ಸೂತಕ.
ನುಡಿದ ಕೊಳಲು ತರದು.